ಕೇಂದ್ರ ಸರ್ಕಾರ ತೆಗೆದುಕೊಂಡಿರುವಂತಹ ನಿರ್ಧಾರ ಅಂದರೆ ಸರ್ಜಿಕಲ್ ಸ್ಟ್ರೈಕ್ ನಿರ್ಧಾರದ ನಿಮಿತ್ತವಾಗಿ ರಾಯಚೂರಿನಲ್ಲಿಂದು ನಡೆಯಬೇಕಿದ್ದ ಕಾಂಗ್ರೆಸ್ ಪಕ್ಷದ ಒಂದು ಸಂವಿಧಾನ ಬಚಾವೋ ಎಂಬ ಬೃಹತ್ ಸಮಾವೇಶವನ್ನು ಸ್ಥಗಿತಗೊಳಿಸಲಾಗಿದೆ, ಅದನ್ನು ಮುಂದೂಡಲಾಗಿದೆ. ಇಂದು ಮಹಾತ್ಮ ಗಾಂಧೀಜಿ ಜಿಲ್ಲಾ ಕ್ರೀಡಾಂಗಣದಲ್ಲಿ ಕಾರ್ಯಕ್ರಮ ನೆರವೇರಬೇಕಾಗಿತ್ತು, ಆದರೆ ಈ ಸರ್ಜಿಕಲ್ ಸ್ಟ್ರೈಕ್ ದಾಳಿ ನಿಮಿತ್ತವಾಗಿ ಕಾರ್ಯಕ್ರಮವನ್ನು ಬಂದ್ ಮಾಡಲಾಗಿದೆ. ವರದಿ ವೀರನಗೌಡ ಗಾರದಿನಿ.
ಸರ್, ಇವತ್ತು ಕೇಂದ್ರ ಭಾರತ ಸೇನೆ ಸಿಂಧೂರ್ ಆಪರೇಷನ್ ಮಾಡಿದೆ.
ಹ್ಮ್.
ಸೊ ಅದ್ರ ಬಗ್ಗೆ ಏನು ಹೇಳ್ತೀರಿ ಸರ್ ತಮ್ಮ?
ಈಗಾಗಲೇ ಭಾರತ ದೇಶದಲ್ಲಿ ಉಗ್ರಗಾಮಿಗಳ ಹಾವಳಿ ತೀವ್ರವಾಗಿ ಆ, ಆಗಿರುವಂಥ ಸಂದರ್ಭದಲ್ಲಿ ಏನು ಕೇಂದ್ರ ಸರ್ಕಾರ ತೆಗೆದುಕೊಂಡಂಥ ಸರ್ಜಿಕಲ್ ಸ್ಟ್ರೈಕ್ ಏನಿದೆ, ಹಾಗಾಗಿ ಅದಕ್ಕೆ ನಾವೆಲ್ಲರೂ ಕೂಡ ಬೆಂಬಲಿಸೋದ್ರ ಜೊತೆಗೆ ಇವತ್ತಿನ ನಡೆಯುವಂಥ ಕಾರ್ಯಕ್ರಮವನ್ನು ಕೂಡ ನಾವು ರದ್ದು ಮಾಡಿದ್ದೀವಿ. ಯಾಕಂದರೆ ಈ ದೇಶದ ಭದ್ರತೆ ಮತ್ತು ಈ ದೇಶದ ನಾವೆಲ್ಲರೂ ಕೂಡ ಅದಕ್ಕೆ ಒಂದು ಜವಾಬ್ದಾರಿಯಲ್ಲಿ ಇರುವಂಥವ್ರು. ಹಾಗಾಗಿ ನಾವೆಲ್ಲರೂ ಕೂಡ ಆ ಉದ್ದೇಶದಿಂದ ಇವತ್ತೇನು ಕೇಂದ್ರ ಸರ್ಕಾರ ತೆಗೆದುಕೊಂಡಂಥ ನಿರ್ಣಯಕ್ಕೆ ಮತ್ತು ಉಗ್ರಗಾಮಿಗಳನ್ನು ನಿರ್ಮೂಲನೆ ಮಾಡುವಂಥ ದೃಷ್ಟಿಯಲ್ಲಿ ನಾವೆಲ್ಲರೂ ಕೂಡ ಅದು ಅವರಿಗೆ ಸಂಪೂರ್ಣವಾಗಿ ಸಹಕಾರವನ್ನು ಕೊಡೋದ್ರ ಜೊತೆಗೆ ಇವತ್ತು ನಮ್ಮದು ಬೃಹತ್ ಆದಂಥ ಏನು ಪ್ರತಿಭಟನೆ ರ್ಯಾಲಿ ಇತ್ತು, ಆ ರಾಯಚೂರಿನಲ್ಲಿ ನಡೆಯುವಂಥ ಪ್ರತಿಭಟನೆ ರ್ಯಾಲಿ ಕೂಡ ಈಗಾಗಲೇ ಮುಂದೂಡಿದ್ದೀವಿ. ಬರುವಂಥ ದಿನಗಳಲ್ಲಿ ಈ ರ್ಯಾಲಿಯನ್ನು ಮಾ ಅದನ್ನು ಮಾಡುವಂಥದ್ದು ಮತ್ತು ಅಲ್ಲಿವರೆಗೂ ಕೇಂದ್ರ ಸರ್ಕಾರ ತೆಗೆದುಕೊಳ್ಳುವಂಥ ಉಗ್ರಗಾಮಿಗಳ ವಿರುದ್ಧವಾಗಿ ಏನೇ ತೆಗೆದುಕೊಂಡರೆ ಕೂಡ ನಾವೆಲ್ಲರೂ ಕೂಡ ಅವ್ರಿಗೆ ಸಂಪೂರ್ಣವಾಗಿ ಬೆಂಬಲವನ್ನು ಕೊಡುವಂಥ ಕೆಲಸವನ್ನು ಈ ನಾಗರಿಕರಾಗಿ ಮತ್ತು ಈ ಭಾರತ ಪ್ರಜೆಗಳಾಗಿ ನಾವು ಮಾಡುವಂಥದ್ದು ನಮ್ಮ ಕರ್ತವ್ಯ ಅಂತ ಕೂಡ ಈ ಸಂದರ್ಭದಲ್ಲಿ ಹೇಳ್ತೀವಿ.